ಅದು ಒಬ್ಬನ್ನ ಅಟ್ಟಾಡಿಸಿ ಸಾಯಿಸ್ತು, ನಿನ್ನೆ ಒಬ್ಬನ್ನ ಸಾಯಿಸ್ತು.
ಎಲ್ಲಿ ಸರ್?
NR ಪುರದಲ್ಲಿ. ನೇರ ನೇರವಾಗಿ ಇಲ್ಲಿಗೊಂದು ಕಾರಿಡಾರ್ ಇದೆ, ಎಲಿಫೆಂಟ್ ಕಾರಿಡಾರ್. ಕೊಡಗಿಂದ ನೇರವಾಗಿ ಇಲ್ಲಿಗೊಂದು ಎಲಿಫೆಂಟ್ ಕಾರಿಡಾರ್ ಇದೆ. ಈ ಕಡೆ ಚಿಕ್ಕಮಗಳೂರು ಭಾಗದಿಂದ ಒಂದು ಎಲಿಫೆಂಟ್ ಕಾರಿಡಾರ್ ಇಲ್ಲಿದೆ. ನಾಳೆ ಅವರು ಶನಿವಾರ ಕೆಲಸ ಕೊಡೋಕಿಲ್ಲ, ಅವ್ರು ನಮಗೆ ರಜಾ ಕೊಡ್ತಾರೆ. ಯಾಕೆಂದರೆ ನಿನ್ನೆ ಇವತ್ತು ಕುಡ್ದಿದ್ದು ಇಳಿಯೋಕ್ಕಾಗಿ ನಾಳೆ ಬೆಳಿಗ್ಗೆ ಒಂದು ಎದ್ದಿದ್ದೆ ಒಂದು 6 ಇಲ್ಲ 7 ಗಂಟೆಗೆ ಒಂದು ಅಡ್ಬೆಂಕಿ ಅಂತ ಬಿಟ್ಬಿಡ್ತಾರೆ. ಇವತ್ತು ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಕ್ವಾರ್ಟರ್ ಕುಡಿದು ಕೂಡಲೇ ಪೂರ್ವಿಕರಿಗೆ ಕಾಡು ಮಾಂಸ ಬೇಕು, ಇಲ್ಲ ಅಂದರೆ ಆ ಆತ್ಮಗಳು ತೃಪ್ತಿ ಆಗೋದಿಲ್ಲ. ಆತ್ಮಗಳು ಬಂದರೂ ಬೇಜಾರು ಮಾಡ್ಕೊಂತವೆ, ಏನು ಕಾಡು ಮಾಂಸನೇ ಇಟ್ಟಿಲ್ಲ, ಬರೀ ಎಲ್ಲ ಬ್ರಾಯ್ಲರ್ ಕೋಳಿ ತಂದಿಟ್ಟಿರಿ ಅಂತ. ಅದ್ರ ಕೊಂಬುಗಳು ಹೀಗಿರೋದ್ರಿಂದ ಅದು ಏನಿದ್ರು ಬೇಲಿನ ಜಂಪ್ ಮಾಡ್ತದೆ. ಆದರೆ ಹೆಣ್ಣು ಜಿಂಕೆಗಳಿಗೆ ಕೋಡಿಲ್ಲದ್ರಿಂದ ಅವ ಇದ್ರೊಳಗೆ ಸಂದಿಯಲ್ಲಿ ಬೇಲಿ ಸಂಧಿ ಹಿಂಗೆ ನುಸಿತವಲ್ಲ. ಸಕಲೇಶ್ಪುರ ಟೌನಲ್ಲಿ ವ್ಯಾಪಾರ ಆಗ್ತಾ ಉಂಟು. ಇವರು ಹೇಗೆ ಮಾಡ್ತಾರೆ ಅಂದರೆ, ಜಿಂಕೆದೇ ಮಾಂಸ ಅಂತ ಗೊತ್ತಾಗಬೇಕು ಅಂತ ಹೇಳಿ ಜಿಂಕೆದೊಂದು ತೊಡೆ ಭಾಗದಲ್ಲಿ ಆ ಚರ್ಮನ ತೆಗಿದಲೇ ಅವು ಕಾಲೆಲ್ಲ ಹೀಗಾಗಿ ಬೀಳ್ತವೆ. ಬಿದ್ದಾಗ ದೊಣ್ಣೆಲಿ ಹೊಡೆದು, ಗನ್ನು ಉಪಯೋಗಿಸಲ್ಲ ಅವರೆಲ್ಲ, ಗನ್ ಇಲ್ದವರು ದೊಣ್ಣೆಲೆಲ್ಲ ಹೊಡೆದು. ಜಿಂಕೆಗಳು ಇಲ್ಲಿ ಬ್ರಿಟಿಷರು ಬರೋಕ್ಕಿಂತ ಮೊದಲು ನೂರಾರು ಸಾವಿರಾರು ವರ್ಷದಿಂದ ಇದೆ. ಜಿಂಕೆಗಳದ್ದು ವಿಶೇಷ ಅಂದರೆ ಜಿಂಕೆಗಳು ಊರು ಮನೆಗಳಿರಲ್ಲಿ ಇಲ್ಲ ಮಳೆ ಕಡಿಮೆ ಬೀಳೋ ಜಾಗ ಅಂದರೆ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಜಿಂಕೆಗಳು ಬದುಕೋದು ಇಲ್ಲ, ಜಿಂಕೆಗಳು ಅಲ್ಲಿಗೆ ಹೋಗೋದು ಇಲ್ಲ. ಜಿಂಕೆಗಳು ಜಾಸ್ತಿ ಎಲೆ ಉದುರೋ ಕಾಡುಗಳು, 40, 30, 50, 60 ಇಂಚು ಮಳೆ ಬೀಳೋ ಅಂತ ಒಂದು ಸ್ವಲ್ಪ ಹೀಟ್ ಇರೋ ಜಾಗದಲ್ಲಿ, ಸಮುದ್ರ ಮಟ್ಟದಿಂದ ಸ್ವಲ್ಪ ಎತ್ತರ ಜಾಗದಲ್ಲಿ ಜಿಂಕೆಗಳು ವಾಸ ಮಾಡೋದು. ಈಗಲೂ ಜಿಂಕೆಗಳು ಇದೆ. ಆ ಜಿಂಕೆಗಳಿಗೆ ಯಾವುದು ರಕ್ಷಣೆ ಇಲ್ಲ. ಬೇಟೆ ಆಡಿ ಸಕಲೇಶ್ಪುರ ಟೌನಲ್ಲಿ ಮಾಂಸ ಮಾರಾಟ ಆಗ್ತಾ ಉಂಟು. ಅದು ಕೆಲವೇ ಮಂದಿಗಳು ಬಂದು ಇಲ್ಲಿ ಆ ಜಿಂಕೆಗಳನ್ನು ಹೊಡಿತಾ ಇದ್ದಾರೆ. ಸಕಲೇಶ್ಪುರ ಟೌನಲ್ಲಿ ಅವ್ರಿಗೆ ಬೇಕಾದವರಿಗೆ ಸೇಲ್ ಮಾಡ್ತಾ ಇದ್ದಾರೆ. ಈ ಏನು ನನ್ನ ಹಿಂದೆ ಮುಂದೆ ಎಡಕ್ಕೆ ಬಲಕ್ಕೆ ಏನು ನನ್ನ ಈ ಒಂದು ಸುತ್ತು ಅಳತೆ ಒಂದು 60-70 ಕಿಲೋಮೀಟರ್ ಸುತ್ತಳತೆ ಎಲ್ಲೂ ಜಿಂಕೆಗಳಿವೆ. ಇನ್ನು ಆ ಕಡೆ ವೆಸ್ಟರ್ನ್ ಘಾಟಲ್ಲಿ ಜಿಂಕೆಗಳು ಬದುಕಲ್ಲ. ಅಲ್ಲಿ ಮಳೆ, ಅಲ್ಲಿ ಚಳಿಗೆ ಜಿಂಕೆಗಳು ಬದುಕಲ್ಲ.
ಜಿಂಕೆ ಹೊಡೆಯುವುದು, ಅದ್ರ ಮಾಂಸನ ಮಾರೋದು ಇದೆಲ್ಲ ಯಾವಾಗ ಶುರು ಆಯ್ತು ಸರ್ ಇದು?
ಜಿಂಕೆಗಳನ್ನ ಆದಿಕಾಲದಿಂದಲೂ ಹೊಡಿತಾ ಇದ್ದಾರೆ. ಯಾವಾಗ ಬ್ರಿಟಿಷರು ಗನ್ಗಳು ತಂದರು, ಆಮೇಲೆ ಗನ್ನಲ್ಲಿ ಹೊಡೆಯೋಕ್ಕೆ ಶುರು ಮಾಡಿರು. ಅದಕ್ಕಿಂತ ಹಿಂದೆ ನಾಯಿ ಬಿಡೋದು, ಬೇರೆ ಬೇರೆ ರೀತಿಯಲ್ಲಿ ನಾಯಿ ಹಿಡಿಸೋದು, ಬೇರೆ ರೀತಿಯಲ್ಲಿ ಜಿಂಕೆಗಳನ್ನ ಹೊಡೆದು ಶಿಕಾರಿ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಜಿಂಕೆಗಳು ಇರೋ ಏರಿಯಾದಲ್ಲಿ ಟಾರ್ ರೋಡ್ಗಳು, ಸಿಮೆಂಟ್ ರೋಡ್ಗಳಾದಮೇಲೆ ಜಿಂಕೆಗಳನ್ನ ತಂದು ರೋಡಿಗೆ ಇನ್ನೊಂದು ಬೇರೆ ಸೈಡಿಂದ ಒಂದು ಭಾಗದಿಂದ ನಾಯಿಗಳನ್ನ ಬಿಟ್ಕೊಂಡು ಪಟಾಕಿ ಹಾಕೊಂಡು ಬರ್ತಾರೆ. ಜಿಂಕೆಗಳು ಬಂದು ಸ್ಪೀಡಲ್ಲಿ ಬಂದು ಆ ಟಾರ್ ರೋಡಿಗೆ ಇಲ್ಲ ಸಿಮೆಂಟ್ ರೋಡಿಗೆ ನೆಗೆದಾಗ ಅವು ಗೊರ್ಸುಗಳು ಜಾರಿ ಅವು ಕಾಲೆಲ್ಲ ಹೀಗಾಗಿ ಬೀಳ್ತವೆ. ಬಿದ್ದಾಗ ದೊಣ್ಣೆಲಿ ಹೊಡೆದು, ಗನ್ನು ಉಪಯೋಗಿಸಲ್ಲ ಅವರೆಲ್ಲ, ಗನ್ ಇಲ್ದವರು ದೊಣ್ಣೆಲೆಲ್ಲ ಹೊಡೆದು ಒಂದು 5-10 ಜಿಂಕೆಗಳನ್ನ ಹೊಡ್ಕೊಂಡು ತಿಂತಾ ಇದ್ದಾರೆ. ಅದು ಹಿಂದೆನೂ ತಿಂತಿದ್ರು, ಈಗಲೂ ತಿಂತಲೇ ಇದ್ದಾರೆ. ಈ ಭಾಗದಲ್ಲಿ ಜಿಂಕೆ ಬೇಟೆ ಭಾರಿ ನಡೀತಾ ಉಂಟು. ಇದೊಂಥರ ಓಪನ್ ಸೀಕ್ರೆಟ್. ಸಕಲೇಶ್ಪುರ ಟೌನಲ್ಲಿ ವ್ಯಾಪಾರ ಆಗ್ತಾ ಉಂಟು. ಇವರು ಹೇಗೆ ಮಾಡ್ತಾರೆ ಅಂದರೆ, ಜಿಂಕೆದೇ ಮಾಂಸ ಅಂತ ಗೊತ್ತಾಗಬೇಕು ಅಂತ ಹೇಳಿ ಜಿಂಕೆದೊಂದು ತೊಡೆ ಭಾಗದಲ್ಲಿ ಆ ಚರ್ಮನ ತೆಗೆದಲೆ ಆ ಒಂದು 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 ಅರ್ಧ ಅಡಿ ಅರ್ಧ ಅಡಿದು ಒಂದು ದೊಡ್ಡದೊಂದು ಇಷ್ಟಪಟ್ಟು ಪೀಸು ಮಾಡಿ ಅದನ್ನ ಇಟ್ಟು ಮಾರ್ತಾ ಇದ್ದಾರೆ. ಅದು ಇಲ್ಲಿ ಮಾತ್ರ ಅಲ್ಲ, ಗುಂಡ್ಲುಪೇಟೆಯಲ್ಲಿ ನಡೀತಾ ಉಂಟು. ಅದು ಮೈಸೂರಿಗೆ ಬಂದು ಮೈಸೂರಲ್ಲಿ ಭಾರಿ ವ್ಯಾಪಾರ ನಡೀತಾ ಉಂಟು. ಗುಂಡ್ಲುಪೇಟೆಯಲ್ಲಿ ಹೈಯೆಸ್ಟು ವ್ಯಾಪಾರ ನಡೀತಾ ಉಂಟು, ಹೊಡಿತಾ ಇದ್ದಾರೆ. ಅದು ಇಲ್ಲೂ ನಡೀತಾ ಉಂಟು.
ಸರ್, ಈಗ ನೀವು ಹೇಳ್ತಾ ಇದ್ರಲ್ಲ ಜಿಂಕೆ ಮಾಂಸ ಅಂತ ಹೇಳಿ,
ಮಾರ್ಕೆಟ್ ಅಂದ್ರೆ ಏನಿಲ್ಲ, ಅವ್ರದ್ದೇ ಆದ ಒಂದು ಜಿಂಕೆ ಮಾಂಸ ತಿನ್ನೋದು ಒಂದು ವಿಂಗ್ ಇದೆ, ಟೀಮ್ ಇದೆ. ಅದ್ರ ಒಳಗೆ ಇವರು ಜಿಂಕೆ ಹೊಡ್ಕೊಂಡು, ಜಿಂಕೆ ಹೊಡೆದುಕೊಳ್ಳ ಅದೇನೇನೋ ಮಾಡ್ತಾರಲ್ಲ, ಶಾಸ್ತ್ರ ಎಲ್ಲ ಮಾಡಿ ಇವರಿಗೆ ಬೇಕಾದವ್ರುಗಳಿಗೆಲ್ಲ ಫೋನ್ ಮಾಡ್ತಾರೆ. ಎಷ್ಟು ಬೇಕು, ಎಷ್ಟು ಬೇಕು, ಎಷ್ಟು ಬೇಕು, 2 kg 3 kg, ಇವರು ನೆಂಟರ ಮನೆ, ಇವನು ಬಾವನ ಮನೆ, ಇವರು ಬಾವದ್ರ ಮನೆ ಮಂಗಳೂರು, ಇವ್ರ ನೆಂಟರ ಮನೆ ಬೆಂಗಳೂರು, ಅಲ್ಲಿಗೆಲ್ಲ ಕಳಿಸಿಕೊಡ್ತಾರೆ. ಮೇಕೆಗಳಾಗ್ಬೋದು, ಕುರಿಗಳಾಗ್ಬೋದು, ಬೇರೆ ದನಗಳಾಗ್ಬೋದು, ಎಲ್ಲವೂ ಅದ್ರದ್ದು ಸ್ಕಿನ್ ತೆಗೆದು ಮಾಂಸ ಮಾಡೋದು. ಜಿಂಕೆನೂ ಅದೇ ಥರ, ಆ ಸ್ಕಿನ್ನು ತೆಗಿಯತ್ತಿಗೆ ಆ ತೊಡೆ ಭಾಗದಲ್ಲಿ ಒಂದಿಷ್ಟಗಳ ಸ್ಕಿನ್ ತೆಗಿಯಲ್ಲ. ಅದು ಜಿಂಕೆದು ಏನು ಆ ಕೆಂಪು ಮತ್ತು ಕಪ್ಪು ಅಲ್ಲ ಬಿಳಿದು ಡಾಟ್ಸ್ ಇರ್ತದಲ್ಲ, ಅದು ಇರಂಗೆ ಇಡ್ತಾರೆ. ಅದು ಸಾಕ್ಷಿಗೆ, ಸಾಕ್ಷಿ ಗುಡ್ಡ ಅಂತಾರ, ಗುಡ್ಡೆ ಅಂತಾರಲ್ಲ ಆ ಥರ. ಆ ಸಾಕ್ಷಿ ಗುಡ್ಡೆ ಇಟ್ಟು ಸೇಲ್ ಮಾಡ್ತಾರೆ. ಯಾಕೆಂದ್ರೆ ಇದು ಜಿಂಕೆ ಅಂತ ಹೇಳಿ ನಾಯಿ ಮಾಂಸ ಮಾರ್ಬೋದು, ಇಲ್ಲ ದನಿನ ಮಾಂಸ ಮಾರ್ಬೋದು. ಜಿಂಕೆ ಮಾಂಸ ಅಂದ್ಕೊಳ್ಳೆ ಅದು ಮಾರ್ಕೆಟಲ್ಲಿ 800 ರೂಪಾಯಿಗೆ ಹೋಗ್ಬೋದು, ಇಲ್ಲ 600 ರೂಪಾಯಿಗೆ ಹೋಗ್ಬೋದು. ಅದಕ್ಕೆ ಸಾಕ್ಷಿ ಗುಡ್ಡೆ ಅದು. ಆ ರೀತಿ ಮಾರ್ತಾ ಇದ್ದಾರೆ. ನಾಯಿ ನಾಗಾಲ್ಯಾಂಡಲ್ಲಿ ತಿಂತಾರೆ, ಇನ್ನು ಚೈನಾದಲ್ಲಿ ತಿಂತಾರೆ. ಸೌತ್ ಕೊರಿಯಾ ಇತ್ತೀಚೆಗೆ ನಾಯಿ ಮಾಂಸ ಬ್ಯಾನ್ ಮಾಡ್ತು. ಆದರೆ ನಾಯಿ ಮಾಂಸನ ಮಿಕ್ಸ್ ಮಾಡಿದ್ರೆ ಯಾರಿಗೆ ಗೊತ್ತು? ಈಗ ಕುರಿ ಮಾಂಸದ ಜೊತೆ ನಾಯಿ ಮಾಂಸ ಮಿಕ್ಸ್ ಮಾಡಿ ಮಾರಿದರೆ ಯಾರಿಗೆ ಗೊತ್ತು?
ಯಥೇಚ್ಛವಾಗಿ ಸೇಲ್ ಆಗ್ತಾ ಇದೆ,
ಸಕಲೇಶ್ಪುರದಲ್ಲಿ ಆಗ್ತಾ ಇದೆ. ಗುಂಡ್ಲುಪೇಟೆಯಿಂದ ಮೈಸೂರಿಗೆ ಸಿಕ್ಕಾಪಟ್ಟೆ ಮಾಂಸ ಬರ್ತಾವೆ. ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಜಾಸ್ತಿನೂ ಇದೆ. ಆದರೆ ನಮ್ಮ ಈ ಮಲೆನಾಡು ಭಾಗದಲ್ಲೆಲ್ಲ ಕಡಿಮೆ ಆಗ್ತಾ ಇದೆ. ಬೇಟೆ, ನಿರಂತರ ಬೇಟೆ. ಮತ್ತು ಇಲ್ಲೇನು ಹುಲಿಗಳಿಲ್ಲ, ಚಿರತೆಗಳಿಲ್ಲ, ಬೇಟೆ ನಾಯಿಗಳೆಲ್ಲ ಒಂದೊಂದ್ಸತಿ ಹಿಡಿದು ಸಾಯಿಸ್ಬೋದು ಬಿಟ್ಟರೆ, ಆಮೇಲೆ ಒಂದು ಕೇಬಲ್ ಹಾಕಿ ಆ ಜಿಂಕೆಗಳು ನುಗ್ಗಿ ಹೋಗೋ ಬೇಲಿಯಲ್ಲಿ ಒಂದು ಕೇಬಲ್ ಒಂದು ಉರುಳು ಅಂತ ಹಾಕ್ತಾರೆ, ಅದು ಹಾಕ್ತಾರೆ. ಅದು ಹೆಣ್ಣು ಜಿಂಕೆಗಳು ಮಾತ್ರ ಬೀಳೋದು. ಗಂಡು ಜಿಂಕೆಗಳು ಅದ್ರ ಕೊಂಬುಗಳು ಹೀಗಿರೋದ್ರಿಂದ ಅದು ಏನಿದ್ರು ಬೇಲಿನ ಜಂಪ್ ಮಾಡ್ತದೆ. ಆದರೆ ಹೆಣ್ಣು ಜಿಂಕೆಗಳಿಗೆ ಕೋಡಿಲ್ಲದ್ರಿಂದ ಅವು ಇದ್ರೊಳಗೆ ಸಂದಿಯಲ್ಲಿ ಬೇಲಿ ಸಂಧಿ ಹಿಂಗೆ ನುಸಿತವಲ್ಲ, ಆವಾಗ ಕುತ್ತಿಗೆಗೆ ಕೇಬಲ್ ಸಿಕ್ಕಾಕಂತ ಸಾಯ್ತವೆ, ಹಾಗೂ ಹಿಡಿತಾ ಇದ್ದಾರೆ. ಆಮೇಲೆ ಮತ್ತೆ ಇಲ್ಲಿ ಹೇಗೆ ಗೊತ್ತಾ, ಮಲೆನಾಡಲ್ಲಿ ಒಂದು ಹಬ್ಬ ಆಯ್ತಾ, ಭಾರಿ ಜೋರಾಗಿ ಮಾಡ್ತಾರೆ. ಕಾಡು ಮಾಂಸ ಬೇಕು. ಕಾಡು ಮಾಂಸ ಇಲ್ಲ ಅಂದರೆ ಅವರ ಸತ್ತು ಸ್ವರ್ಗನ ನರಕನ ಸೇರಿರ್ತಾರಲ್ಲ, ಅವರ ಆತ್ಮಕ್ಕೆ ತೃಪ್ತಿನೇ ಸಿಕ್ಕಕ್ಕೆ ತೃಪ್ತಿ ಇಲ್ಲ ಅವರಿಗೆ. ಅವ್ರನ್ನ ಕರೀತಾರಲ್ಲ, ನಮ್ಮಲ್ಲಿ ಎಡೆ ಇಡೋದು ಅಂತ ಇಡ್ತೀವಿ, ಹಬ್ಬದ ದಿವಸ ಎಡೆ ಇಡೋದು ಅಂತ ಇಡ್ತೀವಿ. ಎಡೆ ಇಟ್ಟಾಗ ಅದಕ್ಕೆ ಅವತ್ತು ಮಾಡಿದ್ದ ಎಲ್ಲ ಮಾಂಸ ಎಲ್ಲವನ್ನೂ ಇಟ್ಟು ಅದಕ್ಕೊಂದು ಸ್ವಲ್ಪ ಕುಡಿಯೋಕೆ ಶರಾಬನ್ನು ಇಟ್ಟು ಧೂಪ ಹಾಕ್ತೀವಿ. ಮೇಲಕ್ಕೆ ಹಿಂಗೆ ಧೂಪ ಹಾಕೋದು ಯಾಕೆ ಅಂದರೆ ಬನ್ನಿ ಎಲ್ಲ ಆತ್ಮಗಳೆಲ್ಲ ಬನ್ನಿ ನಮ್ಮ ಪೂರ್ವಜರು ಅಂತ. ಆ ಪೂರ್ವಜರು ತೃಪ್ತಿ ಆಗ್ಬೇಕು ಅಂದರೆ ಕಾಡು ಮಾಂಸ ಇರಲೇಬೇಕು, ಹೊಳೆ ಮೀನು ಇರಬೇಕು, ಆಮೇಲೆ ನದಿಯಲ್ಲಿರೋ ಮೀನು ಎಲ್ಲನೂ ಹಿರಿಯರಿಗೆ ಅರ್ಪಿಸ್ತಾರೆ. ಅದಾದ್ಮೇಲೆ ದೀಪಾವಳಿ ಹಬ್ಬ ಜೋರು. ಅದೆಲ್ಲಕ್ಕಿಂತ ನಂತರ ಪಿತೃಪಕ್ಷ ಬರ್ತದಲ್ಲ, ಆವಾಗಂತೂ ಕಾಡು ಮಾಂಸ, ಕಾಡು ಪ್ರಾಣಿ ಮಾಂಸ ಆಗಲೇಬೇಕು. ಹಾಗಾಗಿ ನಿರಂತರ ಬೇಟೆ ನಡೀತಾ ಉಂಟು ಇಲ್ಲಿ. ಇಲ್ಲಿ ಕಾಡು ಪ್ರಾಣಿಗಳ ಅರ್ಧ ಖಾಲಿ ಆಗ್ತಾ ಇರೋದು ಜಾಸ್ತಿ ಹಬ್ಬಕ್ಕೆ ಮಾಂಸ, ಪೂರ್ವಿಕರಿಗೆ ಕಾಡು ಮಾಂಸ ಬೇಕು, ಇಲ್ಲ ಅಂದರೆ ಆ ಆತ್ಮಗಳು ತೃಪ್ತಿ ಆಗೋದಿಲ್ಲ. ಆತ್ಮಗಳು ಬಂದರೂ ಬೇಜಾರು ಮಾಡ್ಕೊಂತವೆ, ಏನು ಕಾಡು ಮಾಂಸನೇ ಇಟ್ಟಿಲ್ಲ, ಬರೀ ಎಲ್ಲ ಬ್ರಾಯ್ಲರ್ ಕೋಳಿ ತಂದಿಟ್ಟಿರಿ ಅಂತ. ಹಾಗಾಗಿ ಶಿಕಾರಿ ನಿರಂತರವಾಗಿ ನಡೀತದೆ. ಶುಕ್ರವಾರ, ಇವತ್ತು ಶುಕ್ರವಾರ ಅಂತ ಇಟ್ಕೊಳ್ಳಿ, ಇವತ್ತು ಶುಕ್ರವಾರ ನಮ್ಮಲ್ಲೆಲ್ಲ ರಜಾ, ನಾವು ರಜಾ ಕೊಟ್ಬಿಡ್ತೀವಿ, ಅವರಿಗೆ ಒಂದು ರೆಸ್ಟ್ ಇರಲಿ, ನಮಗೂ ಒಂದು ರೆಸ್ಟ್ ಇರಲಿ. ನಾಳೆ ಅವರು ಶನಿವಾರ ಕೆಲ್ಸಕ್ಕೆ ಕೊಡೋಕಿಲ್ಲ, ಅವ್ರು ನಮಗೆ ರಜಾ ಕೊಡ್ತಾರೆ. ಯಾಕೆಂದರೆ ನಿನ್ನೆ ಇವತ್ತು ಕುಡ್ದಿದ್ದು ಇಳಿಯೋಕ್ಕಾಗಿ ನಾಳೆ ಬೆಳಿಗ್ಗೆ ಒಂದು ಎದ್ದಿದ್ದೆ ಒಂದು 6 ಇಲ್ಲ 7 ಗಂಟೆಗೆ ಒಂದು ಅಡ್ಬೆಂಕಿ ಅಂತ ಬಿಟ್ಬಿಡ್ತಾರೆ. ಅದಕ್ಕೆ ನಮ್ಮಲ್ಲಿ ಅಡ್ಬೆಂಕಿ ಅನ್ನೋದು ಅಂದರೆ ನಿನ್ನೆ ಕುಡಿದು ಟೈಟಾಗಿರ್ತಾರಲ್ಲ, ಅದಕ್ಕೆ ಇವತ್ತು ಬೆಳಿಗ್ಗೆ ಬರೀ ಹೊಟ್ಟೆಗೆ ಒಂದು ಕ್ವಾರ್ಟರ್ ಕುಡಿದು ಕೂಡಲೇ ಒಳ್ಳೆ ತಾಕತ್ ಬರ್ತದೆ ಬಾಡಿಗೆ. ಅದಕ್ಕೆ ನಮ್ಮಲ್ಲಿ ಮಲೆನಾಡಲ್ಲಿ ಅಡ್ಬೆಂಕಿ ಅಂತ ಅಡ್ಬೆಂಕಿ ಬಿಟ್ಬಿಡ್ತಾರೆ. ಈಗ ನೋಡಿ, ನಾನು ರಜಾ ಕೊಟ್ಟು ಬಂದೀನಿ ನನ್ನ ಜನಿಗೆ, ಇವತ್ತು ನಾನು ರಜಾ ಕೊಟ್ಟಿರೋದು, ನಾಳೆ ಅವ್ರು ನನಗೆ ರಜಾ ಕೊಡ್ತಾರೆ, ಫುಲ್ ಟೈಟಾಗಿರ್ತಾರೆ. ನಾವು ನಾಳೆ ಅವ್ರನ್ನ ಮಾತಾಡ್ಸೋದೇ ಇಲ್ಲ.
ಅಲ್ಲ ಸರ್, ಅಡ್ಬೆಂಕಿ
ಅಡ್ಬೆಂಕಿ ಅಂತ ಅದಕ್ಕೆ ನಮ್ಮಲ್ಲೆಲ್ಲ ಹೇಳೋದು, ಏಯ್ ಅಡ್ಬೆಂಕಿ ಬಿಟ್ಟೇನಾ ಬೆಳಿಗ್ಗೆನೆ ಅಂತ. ಅವ್ನು ಬಿಟ್ಟಿರ್ತಾನೆ, ಯಾಕೆಂದ್ರೆ ಇಲ್ಲ ಅಂದ್ರೆ ಅವನಿಗೆ ತಲೆ ಎತ್ತಕ್ಕಾಗಲ್ಲ, ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗಲ್ಲ ಅವನಿಗೆ. ಆ ಅಡ್ಬೆಂಕಿ ಬಿಟ್ಕೊಳ್ಳೆ ನೆಟ್ಟಗಾಗ್ಬಿಡ್ತಾನೆ. ರಾತ್ರಿ ಎಲ್ಲ ಊಟ ಬಿಟ್ಟಿರ್ತಾನಲ್ಲ, ಅದನ್ನೆಲ್ಲ ಸೇರಿಸಿ ತಿನ್ಬಿಡ್ತಾನೆ ಬೆಳಿಗ್ಗೆ.
ನಂತರ ಅವರು ಆಮೇಲೆ ಕೆಲ್ಸಕ್ಕೆ ಬರೋದಿಲ್ಲ, ಆಮೇಲೆ ಹಬ್ಬ ಇದೆ ಅಂತ ಹೋಗ್ಬಿಡ್ತಾರೆ.
ಆಮೇಲೆ ದೀಪಾವಳಿ ಎಲ್ಲ ಟೈಮಲ್ಲೂ ಹಾಗೆಯಾ.
ದೀಪಾವಳಿ ಟೈಮಲ್ಲಿ ಸ್ಪೆಷಲಿ.
ಅದೊಂದು ಮಲೆನಾಡಲ್ಲಿ ಇದ್ದಿದ್ದೆ ಅದು. ಮಲೆನಾಡು ಅಂದ್ರೆ ಕೊಡಗು, ಮಲೆನಾಡಲ್ಲಿ ಎಲ್ಲ ಅದು ಕಾಫಿ ಪ್ಲಾಂಟೇಶನ್ ಏರಿಯಾದಲ್ಲಂತೂ ಅದು ಜಾಸ್ತಿ. ಈ ಸಾರಿ ಇಲ್ಲಿ ಆನೆ ಬಂದಿಲ್ಲ ಬಿಟ್ಟರೆ ಆನೆಗಳು ಇರೋದೇ ಜಾಗ ಇಲ್ಲಿ. ನಾವು ಮಕನ ಆನೆಯನ್ನು ಹಿಡಿಬೇಕಾದ್ರೆ ನಮ್ಮೂರ ಹತ್ರ ಒಬ್ರು ಮನೆ ಒಳಗೆ ನುಗ್ಗಿ ಭತ್ತ ತಿಂದು ಬೆಳಗ್ಗೆ ಇಲ್ಲಿ ಎಸ್ಟೇಟಿಗೆ ಇಲ್ಲಿಗೆ ಬಂದು ಸಾಯಂಕಾಲ ನಾನು ಅದ್ರ ಹಿಂದೆನೇ ಇದ್ದೆ. ಸಾಯಂಕಾಲ ಇಲ್ಲಿ ಬಂದು ಈಜೊಡ್ದು ಇಲ್ಲೇ ಹೈವೇ ದಾಟಿ ಅಲ್ಲೊಂದು ಸೊಸೈಟಿ ಇದೆ, ಸೊಸೈಟಿ ಬಾಗಿಲು ಮುರಿದು 7 ಗಂಟೆಯಲ್ಲಿ ರಾತ್ರಿ ಸಾಯಂಕಾಲ ಅಕ್ಕಿ ತಿಂದಿತ್ತು. ಬೆಳಗ್ಗೆ ಬಂದು ಹಿಡಿದು ಅದು ಈಗ ದುಬಾರಿಯಲ್ಲಿದೆ. ಈ ಎಸ್ಟೇಟ್ ಉಂಟಲ್ಲ, ಇದು ಆನೆದೇ ಜಾಗ ಒಂದು ಕಾಲದಲ್ಲಿ. ಈ ಎಲ್ಲ ಸಕಲೇಶ್ಪುರದ ಪಶ್ಚಿಮ ಘಟ್ಟದ ಕಾಡು ಏನು ಉಂಟು, ಕಾಡುಮನೆ ಟೀ ಎಸ್ಟೇಟ್, ಅದ್ರ ಪಕ್ಕ ಅಗ್ನಿಗ್ರಾಮ ಅಂತಿದೆ. ಅಲ್ಲಿಂದ ನೇರ ನೇರವಾಗಿ ಇಲ್ಲಿಗೊಂದು ಕಾರಿಡಾರ್ ಇದೆ, ಎಲಿಫೆಂಟ್ ಕಾರಿಡಾರ್. ಕೊಡಗಿಂದ ನೇರವಾಗಿ ಇಲ್ಲಿಗೊಂದು ಎಲಿಫೆಂಟ್ ಕಾರಿಡಾರ್ ಇದೆ. ಈ ಕಡೆ ಚಿಕ್ಕಮಗಳೂರು ಭಾಗದಿಂದ ಒಂದು ಎಲಿಫೆಂಟ್ ಕಾರಿಡಾರ್ ಇಲ್ಲಿದೆ. ಈ ಆಲೂರು, ಬೇಲೂರು, ಆಲೂರು ಎಲ್ಲ ಕಾರಿಡಾರ್ಗಳು ಇದೊಂದು ಬೆಂಗಳೂರು ಬಸ್ ಸ್ಟ್ಯಾಂಡ್ ಇದ್ದಂಗೆ. ಹೇಗೆ ಅಂದರೆ ಎಲ್ಲ ಬಸ್ಸುಗಳು ಬಂದು ಮೆಜೆಸ್ಟಿಕಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಹೇಗೆ ನಿಲ್ತವೆ ಹಾಗೆ ಇದು ಎಲ್ಲೆಲ್ಲಿಂದಲೋ ಬಂದು ಕಾರಿಡಾರಿಂದ ಬಂದ ಆನೆಗಳು.
ಮೆಜೆಸ್ಟಿಕ್ ಬಸ್.
ನಾನು ನನ್ನ ಊರು ಇಂದ ನಾನು ಇಲ್ಲಿ ಫಾಲೋ ಮಾಡ್ಕೊಂಡು ಬಂದು ಆನೆ ಹೇಮಾವತಿ ನದಿ ದಾಟ್ತು ಅಂದ ಕೂಡಲೇ ನಾನು ಬೆಳಿಗ್ಗೆ 7 ಗಂಟೆ ಹೊತ್ತಿಗೆ ಇಲ್ಲೊಂದು ಜಾಗದಲ್ಲಿ ನಿಂತ್ಕೊಂಡೆ ಬಂದು. ಅಲ್ಲಿ ಭತ್ತ ತಿಂದು ಬಂದ ಆನೆ 10 ಕಿಲೋಮೀಟ್ರ್ ಸ್ಟ್ರೈಟ್. ಅದಕ್ಕೆ ನನಗೆ 20 ಕಿಲೋಮೀಟ್ರು 25 ಕಿಲೋಮೀಟ್ರು ಸುತ್ತಿ ಬರ್ಬೇಕಾದ್ರೆ ನನಗೆ ಇಲ್ಲಿಗೆ ಸಿಕ್ತು ಮಕನ ಆನೆ. ಹಾಗೆ ಇದು ಒಂದು ಜಂಕ್ಷನ್, ಇದು ಆನೆ ಜಂಕ್ಷನ್ ಇದು.
ಆನೆ ಜಂಕ್ಷನ್,
ಅದ್ರ ಜೊತೆಗೆ ಜಿಂಕೆಗಳು, ಕಾಡಂದಿಗಳು, ಅಷ್ಟು ಪ್ರಾಣಿಗಳಿರೋದು. ಆದರೆ ಈ ಸತಿ ಆನೆ ಬಂದಿಲ್ಲ. ಇನ್ನು ಕೆಲವೇ ದಿವಸದಲ್ಲಿ ಇಲ್ಲಿ ಆನೆ ಬರ್ತವೆ. ಇನ್ನು ಬೀಟಮ್ಮ, ಭುವನೇಶ್ವರಿ, ಭೀಮಾ ಎಲ್ಲ ನೋಡಿ ಇಲ್ಲಿ ಬರ್ತಾರೆ ಕೆಲವೇ ದಿವಸದಲ್ಲಿ. ನೋಡಿದ್ರೆ ಇದೆಲ್ಲ ಫುಲ್ಲು ನೀರೆಲ್ಲ ಮಡ್ಡ, ಇದು ಮಣ್ಣಿನ ಥರ ಆಗಿ ಹೋಗಿರುತ್ತೆ.
ಸರ್, ಈಗ ಮೊನ್ನೆ ಒಂದು ಅಲ್ಲಿ ಇದರಲ್ಲಿ ಬಿಕ್ಕೋಡ್ ಭಾಗದಲ್ಲಿ ಒಂದು ಆನೆಗೆ ಆನೆ ಬೆಲ್ಟ್ ಹಾಕಿದ್ರು. ನಿಮಗೆ ನೋಡಿರ್ತೀರಾ, ಕೇಳಿರ್ತೀರಾ, ಆನೆ ಬೆಲ್ಟ್ ಹಾಕಿರೋದು. ಅದಾದ ನಂತರ ಆನೆ ಒಂದು ಸಡನ್ ಆಗಿ ದಾಳಿ ಆಗುತ್ತೆ. ಅದಾದ ನಂತರ ಮೊನ್ನೆ ಮತ್ತೆ ಇಬ್ಬರಿಗೆ ದಾಳಿ ಆಗುತ್ತೆ. ಏನ್ ಸರ್ ಇದೆಲ್ಲ ಆನೆ? ಆಮೇಲೆ ಈಗ ಎಲ್ಲಿ ಭೀಮಾ ಎಲ್ಲ ಟೀಮ್ ಎಲ್ಲಿದಾವ್ ಸರ್ ಎಲ್ಲ?
ಬಿಕ್ಕೋಡಲ್ಲಿ ಹಾಕಿದ್ದು ಓಲ್ಡ್ ಬೆಲ್ಟ್ ಅಂತ. ಓಲ್ಡ್ ಬೆಲ್ಟ್ ಅಂತ ಹೆಸರು ಬರೋಕ್ಕೆ ಫಸ್ಟು ಇಡೀ ಇತಿಹಾಸದಲ್ಲಿ ಫಸ್ಟು ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿದ್ದು ಈ ಓಲ್ಡ್ ಬೆಲ್ಟಿಗೆ. ಈ ಆನೆಗೆ ಇದು ಬಹುಶಃ 4ನೇ ಸತಿ ಹಾಕ್ತಾ ಇರೋದು. ರೇಡಿಯೋ ಕಾಲರ್ ಹಾಕಿದ್ದು 4ನೇ ಸಾರಿ. ಅದು ಈಗ ಏನೇನೋ ಮಾಡಿ ಈ ಹೈವೇ ದಾಟಿ ಆಲೂರು ಭಾಗಕ್ಕೆ ಹೋಯಿತು 15 ಆನೆಗಳನ್ನ ಕರ್ಕೊಂಡು. ಇನ್ನು ಉಳಿದ ಆನೆಗಳೆಲ್ಲ ಇಲ್ಲೇ ಇದೆ. ಮೊನ್ನೆ ಎಲ್ಲ ಆಗಿರೋದು ನಾವು ಪ್ರತಿ ಸತಿನೂ ಎಲ್ಲ ಹೇಳೋದು, ನಾವು ಹೇಳೋದು, ಫಾರೆಸ್ಟ್ನವರು ಎಲ್ಲ ಹೇಳೋದು, ಬೆಳಗ್ಗೆ 8 ಗಂಟೆವರೆಗೂ ಎಲ್ಲೂ ಆನೆಗಳ ಇರೋ ಪ್ರದೇಶದಲ್ಲಿ ನೀವು ರೋಡಲ್ಲಿ ನಡೆದಾಡಬೇಡಿ ಅಂತ. ಆನೆಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಮಲಗಕ್ಕೆ, ಮನುಷ್ಯರಿಂದ ತಲೆ ಮರೆಸ್ಕೊಂಡು ಇಡೋಕ್ಕೆ, ಆ ಸಮಯದಲ್ಲಿ ಇವರು ಅಡ್ಡ ಹೋದಾಗ ಆನೆ ನೋಡಿ ಹೋಗಿ ಬೀಳೋದೆ ಬಿಟ್ಟು ಆನೆ ಹೋಗಿ ಅಟ್ಯಾಕ್ ಮಾಡಿರೋದಲ್ಲ ಅದು.
ಹಾಂ ಸರ್.
ಅದೇ ರೀತಿ ಇಲ್ಲಿ ಏನಾಯಿತು, ಬೇಲೂರು ನಮ್ಮ ಈ ಹಾಸನ ಭಾಗದಲ್ಲಿ ಏನಾಯಿತು ಅದೇ ರೀತಿ ಕೊಡಗಿನಲ್ಲೂ ಒಂದಾಯಿತು ಇದೇ ಸಮಯದಲ್ಲಿ. ಅಲ್ಲಿ ಏನಾಯಿತು ಅಂದರೆ ಇಬ್ಬನಿ ಬೀಳ್ತಾ ಇತ್ತು. ಒಂದು 10-12 ವರ್ಷದ ಒಂದು ಹೆಣ್ಣು ಮರಿ ರಸ್ತೆ ದಾಟ್ಬೇಕಾದ್ರೆ ಒಂದು ಅಮ್ಮ ಅಡ್ಡ ಬಂತು, ಇಬ್ಬರು ಒಬ್ರಿಗೊಬ್ರು ಡ್ಯಾಶ್ ಹೊಡ್ಕೊಂಡ್ರು.
ಆನೆ.
ಆನೆನು ಆನೆ ಮರಿ ಹೆಣ್ಮರಿನೂ ಈ ಒಂದು ಅಮ್ಮನು, ಅದು ಆನೆ ದಾಳಿ ಅಲ್ಲ ಅದು. ಆದರೆ ನಿನ್ನೆ ಅದರಿಂದ ಒಂದು 15 ದಿವಸದ ಹಿಂದೆ NR ಪುರದ ಹತ್ತಿರ ಒಂದು ದಾಳಿ ಆಯಿತು. ಒಂದು 18 ವರ್ಷದ ಒಂದಿಷ್ಟು ಉದ್ದ ಕೋರೆದು ಒಂದು ಗಂಡಾನೆ, ಅದರದ ಹಿಂಗಾಲು ಎಡದೆ ಕಾಲು ಸ್ವಲ್ಪ ಚಿಕ್ಕದಿದೆ, ಸ್ವಲ್ಪ ಎಳೆದು ಹಾಕ್ತದೆ. ಅದೊಂದು ಅಂಗವಿಕಲ ಆನೆ. ಅದು ಒಬ್ಬನ್ನ ಅಟ್ಟಾಡಿಸಿ ಸಾಯಿಸ್ತು. ನಿನ್ನೆ ಒಬ್ಬನ್ನ ಸಾಯಿಸ್ತು.
ಎಲ್ಲಿ ಸರ್?
NR ಪುರದಲ್ಲಿ. ಅದು ಯಾರೋ ಎಮ್ಮೆ ಹುಡ್ಕೊಂಡು ಕಾಡೊಳಗೆ ಹೋಗ್ಬೇಕಾದ್ರೆ ಆನೆ ಬಂದು ಹೊಡಿತು. ಅದಾದರೆ ಆನೆ ದಾಳಿ. ಆಮೇಲೆ ಕೊಡಗಿನ ಕೇರಳ ಬಾರ್ಡರ್ ಹಳ್ಳಿಗಳಲ್ಲಿ ಆಗಿದ್ದು ಅದು ದಾಳಿ ಅಲ್ಲ, ಅದು ಪರಸ್ಪರ ಒಬ್ರಿಗೊಬ್ರಿಗೆ ಗೊತ್ತಾಗ್ದಲೆ ಡ್ಯಾಶ್ ಹೊಡ್ಕೊಂಡಿರೋದು. ಆನೆ ದಾಳಿ ಅಂದರೆ ಬೇರೆ. ಆನೆ ದಾಳಿ ಅಂದರೆ ಅಟ್ಟಿಸ್ಗೆ ಬಂದು ಅವನು ಹೊಡೆದು ಬೀಸಾಕಿರ್ ಮಾತ್ರ. ಹೋಗೋ ಆನೆಗೆ ಅದು ಎಲ್ಲೋ ರಸ್ತೆ ದಾಟ ಆನೆಗೆ ಹೋಗಿ ಇವರು ಡ್ಯಾಶ್ ಹೊಡ್ಕೊಳೋದು, ಇಲ್ಲ ಅದನ್ನ ನೋಡ್ಕೊಂಡು ಇವರು ಓಡೋಗಿ ಬೀಳೋದು, ಅದು ಆನೆ ದಾಳಿ ಅಲ್ಲ ಅದು.
ಅಲ್ಲ ಸರ್, ಇದಾಗುತ್ತಂತೆ. ಏನಂತ ಹೇಳಿದ್ರೆ ಫಸ್ಟಿಗೆ ಇವರು ETF ಅವರು ಆನೆಗಳು ಬರ್ತಾ ಇದಾವಂತ ಹೇಳ್ತಾರಂತೆ.
ಹೌದು,
ಎಸ್ಟೇಟ್ ಅಲ್ಲಿ ಇವರು ಈ ಎಸ್ಟೇಟ್ ಅಲ್ಲಿ ಫ್ಲಾಟ್ಗಳಂತಿರ್ತಾವಂತೆ, 95, 96, 10, 9 ಅಂತ ಈ ಕೆಲಸ ಮಾಡ್ತಿರ್ತಾರಂತೆ. ಸಡನ್ ಆಗಿ ಅಲ್ಲಿಗೆ ಬಂದ್ಬಿಡ್ತಂತೆ ಓಲ್ಡ್ ಬೆಲ್ಟ್. ಯಾಕೆ ಓಲ್ಡ್ ಬೆಲ್ಟ್ ಹಾಗಾಯ್ತು ಸರ್ ಅದು?
ಪಟ್ಟೆಗಳು ಅಂತೀವಿ ನಾವು. ಪಟ್ಟೆ ಅಂದರೆ ಒಂದು ಇದು ಇದು ಇದೆ ಕಾಫಿ ತೋಟ ಅಂತ ಇಟ್ಕೊಳ್ಳಿ, ಇದ್ರ ಸುತ್ತ ಒಂದು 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 2 ಎಕರೆ 5 ಎಕರೆದು ಒಂದು ಬ್ಲಾಕ್ ಮಾಡಿರ್ತೀವಿ, ಸುತ್ತ ದಾರಿ ಮಾಡಿರ್ತೀವಿ, ಅಂಥದಕ್ಕೆ ಪಟ್ಟೆ ಅಂತೀವಿ. ಓಲ್ಡ್ ಬೆಲ್ಟ್ ಬರೋಕ್ಕೆ ಕಾರಣ ಅದು 4-5ನೇ ಸರಿ ಇದಕ್ಕೆ ಹಿಂಸೆ ಕೊಡ್ತಾ ಇರೋದು, ಚುಚ್ತಾ ಇರೋದು, ಎರಡೆರಡು ಸತಿ ಮೊನ್ನೆ 2 ಸತಿ ಡಾಟ್ ಮಾಡಿರು, ಅದು ದ್ವೇಷ ತೀರ್ಸ್ಕೊಳಕ್ಕೆ ಬಂದಿರೋದು, ಸೇಡ್ ತೀರ್ಸ್ಕೊಳಕ್ಕೆ.
ಅಂದ್ರೆ ಇವ್ರು ಇಂಜೆಕ್ಷನ್ ಮಾಡಿದ ನಂತರ ಗುಂಪಿಂದ ಸಪರೇಟ್ ಆಗಿ
ಸಪ್ರೇಟ್ ಆಗಿತ್ತು. ಒಂದು ಆನೆ ಎಷ್ಟು ಸತಿ ಅಂತ ಸಹಿಸ್ತದೆ, ಇದು 4ನೇ ಸರಿ ಆ ಆನೆಗೆ ಡಾಟ್ ಮಾಡ್ತಾ ಇರೋದು. ಅವು ಪ್ರಾಣಿಗಳಲ್ವಾ, ಅವಕ್ಕೂ ಜೀವ ಇಲ್ವಾ? ಮರಗಳಾದ್ರೆ ಬಿಡಿ.